Hi friends, welcome back to my YouTube channel. ಸ್ನೇಹಿತರೆ, ಇವತ್ತು ನಾನು ಗೂಗಲ್ ಪ್ಲೇಯಲ್ಲಿ ಹೊಸ ಇನ್ಫಾರ್ಮೇಷನ್ ತೊಗೊಂಡು ಬಂದಿದ್ದೀನಿ ಸ್ನೇಹಿತರೆ. ಇವತ್ತು ಗೂಗಲ್ ಪ್ಲೇಯಲ್ಲಿ ಕೆಲವು ಜನ ಗೊತ್ತಿರ್ಬೋದು, ಕೆಲವು ಜನ ಗೊತ್ತಿಲ್ಲದಿರ್ಬೋದು ಮ್ಯಾನೇಜ್ ಇಂಟರ್ನ್ಯಾಷನಲ್ ಪೇಮೆಂಟ್ಸ್ ಬಗ್ಗೆ. ಹಾಗೆ ಸ್ನೇಹಿತರೆ, ನೋಡಿ ಸ್ನೇಹಿತರೆ, ಲಾಸ್ಟ್ ಎಂಡ್ ಗಂಟ ನೋಡಿ, ಎಲ್ಲ ಡೀಟೇಲ್ಸ್ ಗೊತ್ತಾಗ್ತದೆ ಸ್ನೇಹಿತರೆ. ಹಾಗೆ ನಿಮ್ಮದು ಗೂಗಲ್ ಪ್ಲೇ ಇದ್ದರೆ ಅದನ್ನು ಆನ್ ಮಾಡ್ಕೊಳ್ಳಿ ಸ್ನೇಹಿತರೆ. ಆನ್ ಮಾಡಿಕೊಂಡು ನಿಮ್ಮದು ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ನಿಮ್ಮದು ಬ್ಯಾಂಕ್ ಅಕೌಂಟ್ ಟು ಅಕೌಂಟ್ಸ್ ಎಲ್ಲಿದೆ ಸ್ನೇಹಿತರೆ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡ್ಕೊಂಡು ಸ್ನೇಹಿತರೆ, ನಿಮ್ಮದು ಪೇಮೆಂಟ್ಸ್ ಮೆಥಡ್ಸಲ್ಲಿ ಅದು ನಿಮ್ಮದು ಯಾವುದು ಎಷ್ಟು ಅಕೌಂಟ್ ಇದೆ ಅದೇ ಅಕೌಂಟ್ ಎಲ್ಲ ತೋರಿಸ್ತದೆ. ನಿಮ್ಮದು ಯಾವ ಅಕೌಂಟ್ ಆಗಿದೆ ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಕ್ಲಿಕ್ ಮಾಡಿಕೊಂಡು ಸ್ನೇಹಿತರೆ, ಅದರಲ್ಲಿ ಈಗ ಮ್, ಅದರಲ್ಲಿ ಮೆಥಡ್ಸಲ್ಲಿ ಬರ್ತದೆ ಸ್ನೇಹಿತರೆ, ಪೇಮೆಂಟ್ಸ್ ಮೇಲೆ ಡೀಟೇಲ್ಸ್ ಬರ್ತದೆ. ಅದರಲ್ಲಿ ನೋಡ್ಕೊಳ್ಳಿ ಸ್ನೇಹಿತರೆ. Manage U P I I D I D S, manage international payments, display Q R code, forget U P I PIN, check balance. ಅದರಲ್ಲಿ ಸೆಕೆಂಡ್ ಒನ್ ಆಗಿರ್ತದೆ ಸ್ನೇಹಿತರೆ, ಮ್ಯಾನೇಜ್ ಇಂಟರ್ನ್ಯಾಷನಲ್ ಪೇಮೆಂಟ್ಸ್. ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮಾಡ್ಕೊಂಡು ಸ್ನೇಹಿತರೆ, ನಿಮ್ಮದು ಈ ಮ್ಯಾನೇಜ್ ಇಂಟರ್ ಪೇಮೆಂಟ್ಸಲ್ಲಿ ಎರಡು ಆಪ್ಷನ್ ಇದೆ ಸ್ನೇಹಿತರೆ, pay with U P I international, receive international. ಆ ಎರಡು ಸಿಸ್ಟಮ್ ಆನ್ ಮಾಡ್ಕೊಳ್ಳಿ ಸ್ನೇಹಿತರೆ, ನಿಮಗೆ ತುಂಬ ಯೂಸ್ಫುಲ್ ಆಗಿರುವಂಥದ್ದು. ನೋಡಿ ಸ್ನೇಹಿತರೆ, ಅಲ್ಲಿ ಬರೆದಿದೆ "Scan and pay to pay at shops when you travel abroad, activate until nineteen September two thousand twenty four." ಆಗ ಅದು ಆ್ಯಕ್ಟಿವಿಟಿ ಆಗಿದೆ ಸ್ನೇಹಿತರೆ. ಆ, ಅಷ್ಟು ಮಂತ್ ಕಳೆದ ವೇಳೆ ಅದು ಆ್ಯಕ್ಟಿವಿಟಿ ಆಗ್ತದೆ ಸ್ನೇಹಿತರೆ. ನೈನ್ಟೀನ್ ಸೆಪ್ಟೆಂಬರಿಗೆ ಅದು ಆ್ಯಕ್ಟಿವೇಟ್ ಆಗ್ತದೆ. ಹಾಗೆ next is receive international payments, allow people to send money to your paid from the outside India. ಔಟ್ಸೈಡಿಂದ ನಿಮ್ಮದು ಮನಿಯನ್ನು ರಿಸೀವ್ ಮಾಡುವಂಥ ನೀವು ಅವರು ಆ ಮನಿ ನಿಮಗೆ ಸೆಂಡ್ ಮಾಡಿದ್ದರೆ ಅದು ಬಂದು ನಿಮ್ಮ ಅಕೌಂಟಿಗೆ, ಯು ಪಿ ಐ ಅಕೌಂಟಿಗೆ ತಲುಪುವಂಥದ್ದು. ಹಾಗೆ ಸ್ನೇಹಿತರೆ, ಈ ಎರಡು ಸಿಸ್ಟಮನ್ನು ಆನ್ ಮಾಡ್ಕೊಳ್ಳಿ, ನಿಮಗೆ ತುಂಬ ಯೂಸ್ಫುಲ್ ಆಗ್ತದೆ. ಬೇಗ ಈ ಸಿಸ್ಟಮ್ ಆನ್ ಮಾಡ್ಕೊಳ್ಳಿ. ನಿಮಗೆಲ್ಲರೂ ಟ್ರಾವೆಲ್ ಹೋಗಬೇಕಾದ್ರೆ ಮತ್ತು ಔಟ್ಸೈಡ್ ಕರೆನ್ಸಿ ಬರಬೇಕಂದ್ರೆ ನಿಮಗೆ ತುಂಬ ಒಂದು ಹೆಲ್ಪ್ಫುಲ್ ಆಗಿ ಆಗಿರ್ತದೆ ನಾನು ಭಾವಿಸ್ತೀನಿ. ಸ್ನೇಹಿತರೆ, ಕೆಲವು ಜನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮುಂದಿನ ವಿಡಿಯೋ ಸಿಗೋಣ ಸ್ನೇಹಿತರೆ. ಬಾಯ್.